ಜೇವರ್ಗಿ ತಾಲೂಕಿನ ಗಂವ್ಹಾರ ಗ್ರಾಮ ಪಂಚಾಯತ್ ಪಿಡಿಒ ಶ್ರೀಕಾಂತ್ ದೊಡ್ಮನಿ ಅವರ ವರ್ಗಾವಣೆಯನ್ನು ರದ್ದುಪಡಿಸಿ ಗ್ರಾಮ ಪಂಚಾಯತಿಯಲ್ಲಿ ಮುಂದುವರಿಸಬೇಕೆಂದು ಗಂವ್ಹಾರ ಗ್ರಾಮ ಪಂಚಾಯತ್ ಸದಸ್ಯರು ಆಗ್ರಹಿಸಿದ್ದಾರೆ. ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಜೇವರ್ಗಿ ತಾಲೂಕಿನ ಗಂವ್ಹಾರ ಪಿಡಿಒ ಶ್ರೀಕಾಂತ್ ದೊಡ್ಮನಿ ಅವರು ಒಬ್ಬ ಪ್ರಾಮಾಣಿಕ ಮತ್ತು ದಕ್ಷ ಅಧಿಕಾರಿಯಾಗಿದ್ದು, ಗಂವ್ಹಾರ ಗ್ರಾಮ ಪಂಚಾಯತಿಗೆ ಸದರಿಯವರು ಬಂದ ಮೇಲೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡು ಸಮಸ್ತ ಗಂವ್ಹಾರ ಗ್ರಾಮ ಪಂಚಾಯತಿ ಜನತೆಗೆ ಹೃದಯವನ್ನು ಗೆದ್ದಿರುತ್ತಾರೆ. ಕೇವಲ ಆರು ತಿಂಗಳ ಒಳಗಾಗಿ ಯಾವುದೇ ಕಾರಣ ಇಲ್ಲದೆ ಅಧಿಕಾರಿಯನ್ನು ವರ್ಗಾವಣೆ ಮಾಡಿದ್ದು, ಇದರಿಂದ ಪಂಚಾಯತ್ ಅಭಿವೃದ್ಧಿ ಕಾರ್ಯಗಳು ಸಂಪೂರ್ಣವಾಗಿ ಕುಂಠಿತಗೊಳ್ಳುತ್ತದೆ. ಈಗ ಬೇಸಿಗೆ ಕಾಲ ಇರುವುದರಿಂದ ಪಂಚಾಯತ್ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಮತ್ತು ಕೂಲಿ ಕಾರ್ಮಿಕರ ಸಮಸ್ಯೆ ಇರುವುದರಿಂದ ಸದರಿ ಅಧಿಕಾರಿಯ ಸೇವೆಯನ್ನು ಗಂವ್ಹಾರ ಗ್ರಾಮ ಪಂಚಾಯಿತಿಯಲ್ಲಿಯೇ ಮುಂದುವರಿಸಬೇಕು ಎಂದು ತಿಳಿಸಿದರು.
ನಮ್ಮ ನಮ್ಮ ಗಂವ್ಹಾರ ಗ್ರಾಮ ಪಂಚಾಯತಿ ಕೇವಲ ಆರು ತಿಂಗಳಾಯ್ತು ಶ್ರೀಕಾಂತ ದೊಡ್ಡಮನಿ ಅಂಥವ್ರು ಅಧಿಕಾರಿಗಳು ಬಂದು ಏಕಾಏಕಿಯಾಗಿ ಅನಾವಶ್ಯಕವಾಗಿ ವರ್ಗಾವಣೆ ಮಾಡಿದ್ದಾರೆ ಅಧಿಕಾರಿಗಳು.
ಸಲೀಮ್ ಅಹಮದ್.
ಮನವಿ ಪತ್ರ ಕೊಟ್ರು ಅದು ವರ್ಗಾವಣೆ ಕ್ಯಾನ್ಸಲ್ ಮಾಡಲಾಗ್ಯಾರ ರೀ. ಈಗ ಯಾಕಂದ್ರೆ ನೀರಿನ ಸಮಸ್ಯೆ ಬೇರೆ ಅದ ರೀ. ಈಗ ಜನರದು ಸಾರ್ವಜನಿಕರ ಉದ್ಯೋಗ ಖಾತ್ರಿದಾಗಿರ್ಬೋದು, ಹಲವಾರು ಆರು ತಿಂಗ್ಳದಾಗ ಯಾವುದೇ ಅಧಿಕಾರಿಗಳಿಗೆ ಯಾವುದೇ ಮಾಹಿತಿ ಸಿಗಲ್ಲ ಹಳ್ಳ್ಯಾಗ ರೀ. ಯಾಕಂದ್ರೆ ಐದು ತಿಂಗಳಿಗೊಮ್ಮೆ ಆರು ತಿಂಗಳಿಗೊಮ್ಮೆ ಮಾಡ್ರೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಮಾಡೋಕೆ ಕುಂಠಿತ ಆಗ್ಲಕತ್ತದ ರೀ. ಅದಕ್ಕಾಗಿ ಇದೇ ಇದ್ದ ಪಿ ಡಿ ಒಗೆ ಮುಂದುವರಿಸಬೇಕಾಗಿ ತಮ್ಮಲ್ಲಿ ವರದಿಯ ಮುಖಾಂತರ ವರದಿಗಾರರ ಮುಖಾಂತರ ಅಧಿಕಾರಿಗಳಿಗೆ ತಿಳಿಪಡಿಸ್ತಿದ್ದೇವೆ. ಸುಮ್ಮನೆ ಮಾಡ್ಯಾರ ಸರ, ಕಾರಣ ಗೊತ್ತಾಗಿಲ್ಲ ರೀ.
ಅದೇ ಅದೇ ಕಾರಣ ಗೊತ್ತಾಗಲ್ಲ ಸರ್,
ಅದೇ ಕಾರಣನೇ ಕೊಡಲ್ಲ ಅವ್ರು. ಕೇಳಿದ್ರು ಇಲ್ಲಪ್ಪ ಮೂರು ಪಂಚಾಯ್ತಿ ಅವ, ಅದಕ್ಕೊಂದು ಪಂಚಾಯ್ತಿ ತೆಗ್ದಿವಿ ಅಂತ ಅಂದಾರೆ ರೀ ಅವರು.
ಹೇಳ್ತಾ ಇಲ್ಲ ಸರ್.
ಮೂರು ಪಂಚಾಯ್ತಿ ಇನ್ನೂ ಇನ್ನೊಬ್ರಿಗೆ ಚೌವಣ್ಣನವ್ರಿಗೆ ಐದು ಪಂಚಾಯ್ತಿ ಅವ ರೀ, ಅವ್ರಿಗೆ ತೆಗೀರಿ ಅಂತ ಅಲ್ಲಿ ಹಾಕಿಲ್ಲ ರೀ. ಇವ್ರಿಗೆ ಏಕಾಏಕಿ ಹಾಕಿ ಬೇರೆ ಒಬ್ರಿಗೆ ಗ್ರೇಡ್ ಒನ್ ಪಂಚಾಯ್ತಿ ಅವ್ರಿಗೆ ಬೇರೆ ಕಾರ್ಯದರ್ಶಿ ತಂದ್ಗೇಸಿ ಇಲ್ಲಿ ನೇಮಕ ಮಾ ಹಾಕ್ಯಾರ ನಮ್ಮ ಪಂಚಾಯ್ತಿಗೆ ರೀ. ಹಾಂ, ಅದು ಸಸ್ಪೆಂಡ್ ಆಗ್ಯಾರ ರೀ ಆ ಕಡೆ ಬೇರೆ ಅಫ್ಜಲ್ಪುರ ಹಸ್ರುಗುಂಡಿಗೆ ಪಿ ಡಿ ಒಗೆ ರೀ. ಅಲ್ಲಿದವ್ನಿಗೆ ತಂದ್ಗೇಸಿ ನಮಗೆ ನೇಮಕ ಮಾಡ್ಯಾರ, ನಾವು ಮಾಡಲ್ಲ ಅಂತಂದೀವಿ ರೀ. ಯಾಕಂದ್ರೆ ನಾವು ಆರು ತಿಂಗ್ಳದಾಗ ಒಬ್ಬೊಬ್ರಿಗೆ ಅಧಿಕಾರಿಗಳು ಚೇಂಜ್ ಮಾಡ್ಕೊತ ಕೂತ್ರ ನಮ್ಮ ಅಭಿವೃದ್ಧಿ ಆಗ್ಲಕ್ಕ ಕುಂಠಿತ ಆಗ್ತದೆ ರೀ ಸದ್ಯ. ಯಾಕಂದ್ರೆ ಇಂದು ತಂಬಾಗಿ ಮುಂದೆ ಹೋಗ್ಬೇಕಾದ್ರೆ ಈ ಬೇಸಿಗೆ ಹೋಗ್ಬಿಡ್ತದೆ ರೀ, ನೀರಿನ ಸಮಸ್ಯೆ ಆಗ್ತದೆ ರೀ. ಮತ್ತು ಅವ ಬಂದು ತಿಳ್ಕೊಬೇಕಾದ್ರೆ ಮತ್ತು ಆರು ಏಳು ತಿಂಗ್ಳು ಹೋಗ್ತಾರೆ, ಅವಧಿ ಮುಗಿದು ಹೋಗಿಬಿಡ್ತದೆ ನಮ್ಮ ಪಂಚಾಯ್ತಿದು ರೀ. ಡಿಸೆಂಬರ್ಗೆ ಅವಧಿ ಐತೆ ರೀ ನಮ್ಮದು. ಅದರ ಸಲುವಾಗಿ ಯಾವುದೇ ಕಾರಣಕ್ಕೂ ಈ ಪಿ ಡಿ ಒ ಬಂದ ಮ್ಯಾಕೆ ರೀ ಎಲ್ಲ ವರ್ಕ್ ಮಾಡ್ಯಾರ, ಜನಸ್ಪ ಜನರ ಸ್ಪಂದನೆ ಕಾರ್ಯಕ್ರಮಗಳು ಮಾಡ್ಯಾರ ರೀ, ಗ್ರಾಮ ಸಭೆ ಮಾಡ್ಯಾರ ರೀ, ಪ್ರತಿಯೊಂದು ಹಳ್ಳಿ ಹಳ್ಳಿ ತಿರುಗಿ ಎಲ್ಲ ನೀರಿನ ಸಮಸ್ಯೆ ಬಗೆಹರಿಸಿದ್ದಾರೆ. ಮತ್ತು ಎಲ್ಲ ಕಡೆಗೆ ಫೋನ್ ರಿಸೀವ್ ಮಾಡ್ತಾರೆ. ಮೂರು ಪಂಚಾಯ್ತಿ ಇದ್ರೆ ಪರವಾಗಿಲ್ಲ ರೀ. ಎಲ್ಲ ವರ್ಕ್ ಸಮಸ್ಯೆಗಳು ಬದಲಾವಣೆ ಈಗ ಅಭಿವೃದ್ಧಿ ಕಡೆಗೆ ನಾವು ಕಾಲಿಡೋ ಟೈಮ್ನಾಗ ಇವ್ರು ಏಕೈಕವಾಗಿ ಯಾವುದೋ ಪಂಚಾಯ್ತಿ ಅವ್ನಿಗೆ ಸಿಕ್ಕಿಲ್ಲ ತಂದ್ಗೆ ಇಲ್ಲಿ ಹಾಕಿ ಇವ್ರಿಗೆ ವರ್ಗಾವಣೆ ಮಾಡಿದ್ದಾರೆ. ಇನ್ನು ಇನ್ನೂ ಇನ್ನು ಇನ್ನೂ ಎರಡು ಪಂಚಾಯ್ತಿ ಇದ್ದವು ರೀ ಇದೇ ಪಿ ಡಿ ಅವ್ರಿಗೆ. ಆ ಪಂಚಾಯ್ತಿ ತೆಗಿಬೋದಿತ್ತು ಅವು ಎರಡು ಸುಮಾರು ಎರಡು ವರ್ಷದಿಂದ ಮಾ ಮೂರು ವರ್ಷದಿಂದ ಮಾಡಕತ್ತಿದ್ರು. ಇದು ಆರು ತಿಂಗ್ಳದಾಗ ತೆಗೆದ ಸಲುವಾಗಿ ನಮಗೆ ಭಾಳ ಬೇಜಾರಾಗಿಬಿಟ್ಟದ್ರಿ ಈಗ. ಯಾಕಂದ್ರೆ ಎಲ್ಲ ಕೆಲಸಗಳು ಬೇಸಿಗೆದಾಗ ನಮ್ಮೂರಿನ ಗ್ರಾಮ ಪಂಚಾಯ್ತಿ ಒಳಗೆ ಸುಮಾರು ಹಳ್ಳಿಗಳಿಗೂ ನೀರಿನ ಭಾಳ ಸಮಸ್ಯೆ ಅದ ರೀ ಸದ್ಯ. ಈಗ ಇವ್ರು ಬಂದು ತಿಳ್ಕೊಬೇಕ ಎರಡು ತಿಂಗಳಾಟಿಗೆ ಜನರಿಗೆ ತೊಂದರೆ ನಾವು ಅನುಭವಿಸ್ಬೇಕಾಗ್ತದೆ ರೀ ಈಗ.
ಬೇಸಿಗೆ ಹೋಗ್ಬಿಡ್ತದೆ ಸದ್ಯಗೇಸಿ.
ಯಾಕಂದ್ರ ಯಾರೇ ಆಗಲಿ ಪಿ ಡಿ ಒಗಳನ್ನ ವರ್ಗಾವಣೆ ಮಾಡ್ಬೇಕಂತ ಆಗ್ರಹ ಮಾಡ್ತಾರೆ.
ಹ್ಞೂ ಸರ್.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburgi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburgi. Phone number zero eight four seven two two five six one six three.